ವಿಷ್ಣುವಿನ ದಶಾವತಾರಗಳು. ಮತ್ಸ್ಯ ಅವತಾರ ಮಹಾಪ್ರಳಯದಲ್ಲಿ ವೇದಗಳನ್ನು ರಕ್ಷಿಸಿದ ಅವತಾರ. ಕೂರ್ಮ ಅವತಾರ ಸಮುದ್ರ ಮನಕ್ಕೆ ಬೆಂಬಲ ನೀಡಿದ ಆನೆಯಾಕಾರದ ಅವತಾರ. ವರಾಹ ಅವತಾರ ಭೂದೇವಿಯನ್ನು ರಕ್ಷಿಸಿದ ಶಕ್ತಿಶಾಲಿ ಅವತಾರ. ನರಸಿಂಹ ಅವತಾರ ಪ್ರಹ್ಲಾದನನ್ನು ರಕ್ಷಿಸಿ ಹಿರಣ್ಯಕಶಿಪುವನ್ನು ಸಂಹರಿಸಿದ ಅವತಾರ. ವಾಮನ ಅವತಾರ ಮೂರು ಹೆಜ್ಜೆಗಳಿಂದ ಮಹಾಬಲಿ ರಾಜನ ಶಕ್ತಿಯನ್ನು ಕಡಿಮೆ ಮಾಡಿದ ವಾಮನ ಅವತಾರ. ಪರಶುರಾಮ ಅವತಾರ ದುಷ್ಟಕ್ಷತ್ರಿಯರನ್ನು ಇಪ್ಪತ್ತೊಂದು ಬಾರಿ ಸಂಹರಿಸಿದ ಅವತಾರ. ರಾಮ ಅವತಾರ ರಾವಣನನ್ನು ವಧಿಸಿ ಧರ್ಮವನ್ನು ಸ್ಥಾಪಿಸಿದ ರಾಮಚಂದ್ರ ಅವತಾರ. ಕೃಷ್ಣ ಅವತಾರ ಗೀತೋಪದೇಶ ನೀಡಿದ ದಿವ್ಯ ಶ್ರೀಕೃಷ್ಣ ಅವತಾರ. ಬುದ್ಧ ಅವತಾರ ಅಹಿಂಸೆ ಮತ್ತು ಜ್ಞಾನವನ್ನು ಬೋಧಿಸಿದ ಅವತಾರ. ಕಲ್ಕಿ ಅವತಾರ ಭವಿಷ್ಯದ ಯುಗದಲ್ಲಿ ಅಧರ್ಮ ನಾಶ ಮಾಡಿ ಧರ್ಮವನ್ನು ಪುನಃಸ್ಥಾಪಿಸುವ ಅವತಾರ. ವಿಷ್ಣುವಿನ ಈ ದಶಾವತಾರಗಳು ಲೋಕದಲ್ಲಿ ಧರ್ಮವನ್ನು ಸ್ಥಾಪಿಸುತ್ತವೆ.